ನಮ್ಮ ಮೂಳೆ ಆಗಿರ್ಬೋದು, ನಮ್ಮ ಮೂಳೆ, ನಮ್ಮ ಅಸ್ಥಿ ಪಂಜರ ಅಂತ ಹೇಳ್ತೀವಲ್ಲ, ಇದು ಮೂಳೆಗಳ ಶಕ್ತಿಯನ್ನ ಇದು ಹೆಚ್ಚಿಸುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ನಾನು ಸ್ವಲ್ಪ hair care tips ಹೇಳೋಣ ಅನ್ಕೋತಾ ಇದ್ದೀನಿ. ಹೇರ್ ಕೇರ್ಗೆ ಒಂದು ಒಳ್ಳೆ ಮನೆ ಮದ್ದು ಯಾವುದು ಅಂತಂದ್ರೆ ಕರಿಬೇವಿನ ಎಲೆ ಅಂತ ಹೇಳ್ಬೋದು. ಕರಿಬೇವನ್ನ ನಾವು ಫುಡ್ ಅಲ್ಲಿ ಯೂಸ್ ಮಾಡ್ತೀವಿ, ಮತ್ತೆ ಇದು ಹೇರ್ಗೆ ಮತ್ತೆ ಕಣ್ಣಿಗೆ ತುಂಬಾ ಒಳ್ಳೇದು. ಸೊ ಇದ್ರದ್ದು ಇನ್ನೂ ಸುಮಾರು ಬೆನಿಫಿಟ್ಸ್ ಇದೆ, ಅದನ್ನೆಲ್ಲ ನಾನು ಹೇಳ್ತೀನಿ. ಅಂದ್ರೆ ನನ್ಗೆ ಸ್ವಲ್ಪ ಸ್ಪ್ಲಿಟ್ಸ್ ಆಗ್ತಾ ಇತ್ತು, ಹೇರ್ಗೆ ಸ್ಪ್ಲಿಟ್ಸ್ ಆಗಿರ್ಬೋದು, ಸ್ವಲ್ಪ ಕಟ್ ಕಟ್ ಆಗೋದು, ಹೇರ್ ಕಟ್ ಆಗೋದು, ಮತ್ತೆ ವೈಟ್ ಹೇರ್ಸ್ ಆಗೋದು, ಆ ತರ ಎಲ್ಲ ಸಮಸ್ಯೆಗಳಿದೆ ನನ್ನ ಹೇರ್ಗೆನೆ. ಸೊ ಅದನ್ನ ನಾನು ಯಾವ ರೀತಿ ಇವತ್ತು ಅದನ್ನ ಅಪ್ಲೈ ಮಾಡಿದ್ರೆ ನಮ್ಗೆ ಯೂಸ್ ಆಗುತ್ತೆ ಕರಿಬೇವಿನ ಎಲೆ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಇದು ಕರಿಬೇವು ನಮ್ಮಲ್ಲೇ ಇದೆ, ಇಲ್ಲಿ ಕೆಳಗಡೆ ಹಚ್ಚಿದೀವಿ, ಗಿಡ ಇದೆ. ಸೊ ಅದನ್ನ ಈಗ ಎಲೆ ತಗೊಂಡ್ ಬರ್ತೀನಿ ಕೆಳಗಡೆ ಹೋಗ್ಬಿಟ್ಟು. ನೋಡಿ, ಇದು ನಮ್ಮ ಮನೆ ಕಾಂಪೌಂಡು. ನಮ್ಮ ಮನೆ ಕಾಂಪೌಂಡ್ ಏರಿಯಾದಲ್ಲಿನೇ ಗಿಡ ಹಚ್ಚಿದೀವಿ. ಒಂದ್ ಎರಡ್ ಮೂರ್ ಇದಾವೆ, ಈ ಸೈಡ್ ಎಲ್ಲ ಇದಾವೆ, ಆ ಕಡೆ ಒಂದಿದೆ ಚಿಕ್ಕದಿದೆ ಅದು. ಇದು ಸ್ವಲ್ಪ ದೊಡ್ಡದಾಗಿದೆ, ಇದು ಸ್ವಲ್ಪ ದೊಡ್ಡದಾಗಿದೆ. ಮತ್ತೆ ಈ ಸೈಡ್ ಒಂದಿದೆ, ಆ ಕಡೆ ಒಂದಿದೆ. ಇಲ್ಲಿ ನಿಂಬು ಗಿಡ ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ. ಸೊ ಇದು ನಮ್ಗೆ ಹತ್ರ ಆಗತ್ತೆ. ಸ್ವಲ್ಪ ಎಲೆ ಕೂಡ ಬಿಟ್ಟಿದೆ, ಇದ್ರಲ್ಲಿದೆ, ತಗೋತೀನಿ ಇವಾಗ ಕರಿಬೇವು. ನೋಡಿ, ಇವಾಗ ಸ್ವಲ್ಪ ತಗೊಂಡೆ. ಅಮ್ಮ ಬೇರೆ ಆಲ್ರೆಡಿ ಇಟ್ಟಿದ್ದಾಳೆ ಅಲ್ಲಿ ಮನೆಯಲ್ಲಿ, ಸ್ವಲ್ಪ ಇದೆ ಅದು, ಅದು ಹಳೇದಿದೆ, ಅದನ್ನು ಸ್ವಲ್ಪ ಮತ್ತೆ ಇದನ್ನ ಮಿಕ್ಸ್ ಮಾಡಿ ಈಗ ಕುದಿಯೋಕೆ ಇಡ್ತೀನಿ ಮೇಲ್ಗಡೆ ಹೋಗ್ಬಿಟ್ಟು. ಅದನ್ನ ಕುದಿಯೋಕೆ ಇಡೋಕಿನ ಮುಂಚೆ ಸ್ವಲ್ಪ ನೀರಲ್ಲಿ ತೊಳೆದ್ ಬಿಡ್ತೀನಿ ಕ್ಲೀನಾಗಿ. ಸ್ವಲ್ಪ ಧೂಳೆಲ್ಲ ಕೂತಿರುತ್ತೆ ಇಲ್ಲಿ, ರೋಡ್ ಪಕ್ಕದಲ್ಲೇ ಇದೆ, ಅದ್ರ ಸಲುವಾಗಿ ನೀಟಾಗಿ ತೊಳ್ಕೊಂಡು ಆಮೇಲೆ ಬಾಯ್ಲ್ ಮಾಡೋಕೆ ಇಡ್ತೀನಿ. ಈಗ ಇದರ ಎಲೆಯನ್ನ ಬಿಡಿಸ್ಕೋತೀನಿ. ನೋಡಿ, ಇದನ್ನೆಲ್ಲ ಈ ತರ ಬಿಡಿಸ್ಕೋಬೇಕು. ನೋಡಿ, ಇವಾಗ ಎಲೆ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು ಒಂದು 10 to 15 minutes boil ಆಗಬೇಕು. ಅದರದ್ದು ನೀರೆಲ್ಲ ಬಿಡಬೇಕು. 20 ಮಿನಿಟ್ಸ್ ಬಿಟ್ಟರು ಪರವಾಗಿಲ್ಲ, 15 ಮಿನಿಟ್ಸ್ ಮಿನಿಮಮ್ ಬಿಡಲೇಬೇಕು, ಬಾಯ್ಲ್ ಆಗುತ್ತೆ. ನೋಡಿ, ಅದನ್ನ ಈಗ ಕರಿಬೇವಿನ ಎಲೆ ನಾನು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಸೊ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ನಾನು ನಿಮಗೆ ಇದ್ರದ್ದು ಕರಿಬೇವಿನ ಎಲೆಯಿಂದ ನಮಗೆ ಏನೇನು ಬೆನಿಫಿಟ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಈ ಕರಿಬೇವಿನ ಎಲೆ ನಮ್ಮ ದೇಹದ ಅಂದರೆ ಹೊರಗಡೆನೂ, ಅಂದರೆ ಬಾಹ್ಯವಾಗಿನೂ ನಮಗೆ ಯೂಸ್ ಆಗುತ್ತೆ, ಮತ್ತೆ ಆಂತರಿಕವಾಗಿನೂ ಯೂಸ್ ಆಗುತ್ತೆ.
ಒಳಗಡೆ ಅಂದ್ರೆ ನಾವು ಡೈಲಿ ಫುಡ್ ಅಲ್ಲಿ ಅಂದ್ರೆ ಯಾವುದೇ ಫುಡ್ ಪ್ರಿಪರೇಷನ್ ಮಾಡ್ಬೇಕಾದ್ರೆ ಇದನ್ನ ಯೂಸ್ ಮಾಡೇ ಮಾಡ್ತೀವಿ ಕರಿಬೇವಿನ ಎಲೆಯನ್ನ. ಅದು ಇಲ್ಲದೆ ಅಡಿಗೆ ಟೇಸ್ಟ್ ಆಗಲ್ಲ. ಒಂದ್ ಎರಡೇ ಎರಡು ಎಲೆ ನೋಡಿ ಎಷ್ಟು ಟೇಸ್ಟ್ ತಂದು ಕೊಡುತ್ತೆ ಅದು ಕರಿಬೇವಿನ ಎಲೆ. ಸೊ ಹಾಗೆ ಇದು ಸುಮಾರು ಪ್ರಯೋಜನಗಳನ್ನು ಹೊಂದಿದೆ ನಮ್ಮ ದೇಹದ ಒಳಗಡೆ ಇದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕರಿಬೇವಿನ ಎಲೆಯನ್ನ ನಾವು ಹಸಿದನ್ನೇ ಖಾಲಿ ಹೊಟ್ಟೆನಲ್ಲಿ ತಿನ್ನೋದ್ರಿಂದ ನಮ್ಮ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇರುತ್ತೆ. ಮತ್ತೆ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಎರಡೂನು ಕಂಟ್ರೋಲಲ್ಲಿ ಇಡ್ತಕ್ಕಂಥ ಶಕ್ತಿ ಈ ಕರಿಬೇವಿನ ಎಲೆಗಿದೆ. ಮತ್ತೆ ಹೇಳೋದಾದ್ರೆ ಕರಿಬೇವಿನ ಎಲೆಯನ್ನ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮ Hair ಕೇರ್ಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ, ಒಳಗಡೆ ಹೇಳ್ತಾ ಇದ್ದೀನಲ್ಲ ನಾನೀಗ. ಸೊ ಒಳಗಡೆ ಯಾವ್ಯಾವ ರೀತಿ ಯೂಸ್ ಇದೆ, ಒಳಗಡೆ ಈಗ ಡಯಾಬಿಟಿಸ್ ಆಗಿರ್ಬೋದು, BP ಆಗಿರ್ಬೋದು, ಅದನ್ನ ಕಂಟ್ರೋಲಲ್ಲಿ ಇಡುತ್ತೆ. ಮತ್ತೆ ಇದನ್ನ ತಿನ್ನೋದ್ರಿಂದ ನಮ್ಗೆ ಕಣ್ಣಿಗೆ, ವಿಷನ್ಗೆ, ಕಣ್ಣಿಗೆ ಇದು ತುಂಬಾ ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ನಮ್ದು ದೂರದೃಷ್ಟಿ ದೋಷ ಇರ್ಬೋದು, ಸಮೀಪ ದೃಷ್ಟಿ ದೋಷ ಇರ್ಬೋದು, ಈ ಕರಿಬೇವಿನ ಎಲೆಯನ್ನ ಡೈಲಿ ನಮ್ಮ ಫುಡ್ ಅಲ್ಲಿ ತಿನ್ನೋದ್ರಿಂದ ಈ ಎರಡು ದೋಷಗಳನ್ನ ನಾವು ಪರಿಹಾರ ಮಾಡ್ಕೋಬಹುದು ಈ ಕರಿಬೇವಿನ ಎಲೆ ತಿನ್ನೋದ್ರಿಂದ. ಮತ್ತೆ ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಅಸಿಡಿಟಿ ಸಮಸ್ಯೆ ಇರ್ಬೋದು, ಸೊ ಅವರೆಲ್ಲ ಇದನ್ನ ತಿನ್ನೋದ್ರಿಂದ ಆ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ, ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕೂಡ. ಮತ್ತೆ ಇನ್ನೂ ಹೇಳೋದಾದ್ರೆ ಇದ್ರದ್ದು ಒಳಗಡೆ ಆಗ್ತಕ್ಕಂಥ ಬೆನಿಫಿಟ್ಸ್ಗಳನ್ನ ಹೇಳೋದಾದ್ರೆ, ಇದರಲ್ಲಿ ಯಾವ ರೀತಿ ಶಕ್ತಿ ಇರುತ್ತೆ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತ ಶಕ್ತಿ ಇದಕ್ಕಿರುತ್ತೆ ಕರಿಬೇವಿನ ಎಲೆಗೆ. ಮತ್ತೆ ನಮ್ಮ ಮೂಳೆ ಆಗಿರ್ಬೋದು, ನಮ್ಮ ಮೂಳೆ, ನಮ್ಮ ಅಸ್ಥಿ ಪಂಜರ ಅಂತ ಹೇಳ್ತೀವಲ್ಲ, ಇದು ಮೂಳೆಗಳ ಶಕ್ತಿಯನ್ನ ಇದು ಹೆಚ್ಚಿಸುತ್ತೆ. ಅಂದ್ರೆ ಇದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ. ಕ್ಯಾಲ್ಸಿಯಂ ಇರೋದ್ರಿಂದ ಇದು ನಮ್ಮ ಮೂಳೆಗಳ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮತ್ತೆ ನಮ್ಮ ಅಸ್ಥಿ ಪಂಜರದ ಶಕ್ತಿಯನ್ನು ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಇದು ಮಾಂಸಖಂಡಗಳ ಪ್ರಬಲತೆಗೂ ಇದು ಸಹಾಯ ಮಾಡುತ್ತೆ. ಅಂದ್ರೆ ಯಾವ ರೀತಿ ಅಂದ್ರೆ ಈಗ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ ನಾವು, ರೊಮೆಟೈಡ್ ಆರ್ಥ್ರೈಟಿಸ್ ಇರ್ಬೋದು, ಆಸ್ಟಿಯೋ ಆರ್ಥ್ರೈಟಿಸ್ ಇರ್ಬೋದು, ಸುಮಾರು ಆರ್ಥ್ರೈಟಿಸ್ ಪ್ರಾಬ್ಲಮ್ಸ್ ಇರುತ್ತೆ, ಜಾಯಿಂಟ್ ಪೇನ್ ಇರುತ್ತೆ. ಸೊ ಅಂಥದಕ್ಕೆ ಮೂಳೆಗಳನ್ನ ಗಟ್ಟಿ ಮಾಡ್ತಕ್ಕಂಥ ಶಕ್ತಿ ಈ ಕರಿಬೇವಿನ ಎಲೆಗೆ ಇದೆ. ನೋಡಿ ಎಷ್ಟೊಂದು ಯೂಸ್ ಇದೆ ಇದ್ರದ್ದು. ನಾವು ಕರಿಬೇವಿನ ಎಲೆ ನಮ್ಗೆ ತಿಂತಾ ಇರ್ತೀವಿ, ಬಟ್ ಅದನ್ನು ಕೆಲವೊಬ್ರು ಅವಾಯ್ಡ್ ಮಾಡ್ತಾರೆ. ಇದನ್ನ ಅವಾಯ್ಡ್ ಮಾಡೋದು ತಪ್ಪು. ಇದು ಅದನ್ನ ತಿನ್ನೋದ್ರಿಂದ ನಮ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ನನಗೂ ಕೂಡ ಇಲ್ಲಿ ತನಕ ಅಷ್ಟು ಗೊತ್ತಿರ್ಲಿಲ್ಲ, ನಾನು ಕೂಡ ಹಂಗೆ ಸ್ಟಡಿ ಮಾಡಿ ತಿಳ್ಕೊಂಡೆ ಅದ್ರ ಬಗ್ಗೆ. ಎಷ್ಟು ಬೆನಿಫಿಟ್ಸ್ ಇದೆ ನೋಡಿ. ಅದ್ರ ಬೆನಿಫಿಟ್ಸ್ ಗೊತ್ತಾಗದೆ ನಾವು ಅದನ್ನ ತಿನ್ನೋದಕ್ಕೆ ಮನ್ಸು ಮಾಡೋದಿಲ್ಲ. ಬೆನಿಫಿಟ್ಸ್ ಸಪೋಸ್ ಗೊತ್ತಿದ್ರೆ ನಮ್ಗೆ ಯಪ್ಪ ತಿನ್ಬೇಕು ಇದನ್ನ ಅಂತ ಅನ್ಸತ್ತೆ, ಆ ತರ ಆಗುತ್ತೆ. ಅದನ್ನ ನಾನು ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ನನಗೂ ಗೊತ್ತಾಗ್ಲಿ ಅದರ ಯೂಸಸ್, ನಿಮಗೂ ಗೊತ್ತಾಗ್ಲಿ ಅಂತ ಹೇಳಿನೇ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕೋದು. ಹೆಲ್ದಿ ಫುಡ್ಗಳ ಬಗ್ಗೆ, ಅದರಿಂದ ಏನಾಗುತ್ತೆ ನಮ್ಮ ಬಾಡಿಗೆ ಅಂತಕ್ಕಂಥದ್ದು, ನಮ್ಮ ನಮಗೆ ಗೊತ್ತಿರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ವಿಡಿಯೋ ಮಾಡೋದು. ನೋಡಿ, ಒಳಗಡೆ ಸುಮಾರು ಬೆನಿಫಿಟ್ಸ್ ಇದೆ ಇದು ಕರಿಬೇವಿನ ಎಲೆ. ಮತ್ತೆ ಇನ್ನು ಹೊರಗಡೆ ಬಂದ್ರೆ ಇದು ಚರ್ಮಕ್ಕೂ ಬೆನಿಫಿಟ್ಸ್ ಇದೆ. ಚರ್ಮಕ್ಕೆ ನೋಡಿ, ಚರ್ಮಕ್ಕೆ ಯಾವ ರೀತಿ ಅಂತಂದ್ರೆ ನಾನೀಗ ಅದನ್ನ ಬಾಯ್ಲ್ ಮಾಡಕ್ ಇಟ್ಟಿದ್ದೀನಿ. ಸೊ ಅದರ ರಸವನ್ನ ನಾವು ತಲೆಗೆ ಹಚ್ಚಬೇಕು. ಈಗ ಹಚ್ಚುತ್ತೀನಿ, ಅದು ಬಾಯ್ಲ್ ಆದ್ಮೇಲೆ ಅದರ ರಸವನ್ನ ತಲೆಗೆ ಹಚ್ಚೋದ್ರಿಂದ ನಮ್ಮ ಕೂದಲುಗಳು ಸ್ಟ್ರಾಂಗ್ ಆಗ್ತವೆ, ಕಟ್ ಆಗೋದಿಲ್ಲ, ಮತ್ತೆ ಡ್ಯಾಂಡ್ರಫ್ ಆಗೋದಿಲ್ಲ. ಕೆಲವರು ಅದರ ಜೊತೆಗೆ ನಿಂಬೆ ಹಣ್ಣನ್ನು ಸೇರಿಸಿ ಕೂಡ ಹಚ್ಚುತ್ತಾರೆ. ಅಂದ್ರೆ ಅದರ ಪೇಸ್ಟ್ ಕೂಡ ನಾವು ಹಸಿದೆ ಪೇಸ್ಟ್ ಕೂಡ ನಿಂಬೆ ಹಣ್ಣನ್ನು ಸೇರಿಸಿ ಹಚ್ಚಬಹುದು ತಲೆಗೆ, ಮತ್ತೆ ಚರ್ಮಕ್ಕೂ ಕೂಡ ಹಚ್ಚಬಹುದು. ಮುಖಕ್ಕೆಲ್ಲ ಹಚ್ಚೋದ್ರಿಂದ ಗ್ಲೋ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಮತ್ತೆ ಹೇರಿಗೂ ಯೂಸ್ ಆಗುತ್ತೆ ಇದು. ಸೊ ಹೊರಗಡೆ ನೋಡಿ ಎಷ್ಟು ಯೂಸ್ ಇದೆ ಅದರಿಂದ. ಹೊರಗಡೆನೂ ಕೂಡ ತುಂಬಾ ಯೂಸ್ ಇದೆ, ನಮ್ಮ ಬಾಡಿ ಒಳಗಡೆನೂ ಕೂಡ ತುಂಬಾ ಯೂಸಸ್ ಇದೆ ಕರಿಬೇವು ಯೂಸ್ ಮಾಡೋದ್ರಿಂದ. ನಮ್ಮ ಸ್ಕಿನ್ಗೂ ಯೂಸ್ ಇದೆ, ಸ್ಕಿನ್ ಡಾರ್ಕ್ನೆಸ್ ಕೂಡ ಹೋಗುತ್ತೆ. ಅಂದ್ರೆ ಕೆಲವರು ಇದನ್ನ ನಿಂಬೆ ಹಣ್ಣಿನ ಜೊತೆ ಪೇಸ್ಟ್ ಮಾಡಿ ಹಚ್ಚುತ್ತಾರೆ, ಮತ್ತೆ ಇಲ್ಲ ಅಂದ್ರೆ ಅದರ ನಾರ್ಮಲ್ ವಾಟರ್ ಕೂಡ ಹಚ್ತಾರೆ. ಆ ತರ ಹಚ್ಬೋದು ಇದನ್ನ. ನೋಡಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಕರಿಬೇವು ಎಲೆಯಿಂದ. ಅದು ಬಾಯ್ಲ್ ಮಾಡೋ ಹೊತ್ತಿಗೆ ಸ್ವಲ್ಪ ಟೈಮ್ ಆಗುತ್ತೆ, ಅಷ್ಟರಲ್ಲಿ ಇದರ ಬೆನಿಫಿಟ್ಸ್ ಎಲ್ಲ ನಿಮ್ಗೆ ತಿಳಿಸ್ಬೇಕು ಅಂತ ಅನಿಸ್ತು, ಅದಕ್ಕೆ ನಾನು ಹೇಳಿದೆ. ಈಗ ಅದು ಬಾಯ್ಲ್ ಆಗಿರ್ಬೋದು ಅನ್ಸುತ್ತೆ, ನೋಡ್ಬಿಟ್ಟು ನಾನು ತಲೆಗೆ ಅಪ್ಲೈ ಮಾಡ್ತೀನಿ. ನೋಡಿ, ಬಾಯ್ಲ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಬಾಯ್ಲ್ ಆಗ್ಲಿ, ಅದರ ನಂತರ ನಾನು ಅಪ್ಲೈ ಮಾಡ್ತೇನೆ. ಸ್ವಲ್ಪ ತಣ್ಣಗಾಗ್ಲಿ, ತುಂಬಾ ಬಿಸಿ ಇದೆ. ಮತ್ತೆ ಇದರಲ್ಲೇನು ನೀರೆಲ್ಲ ಮಿಕ್ಸ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಬಿಟ್ಟು ಆಮೇಲೆ ಅಪ್ಲೈ ಮಾಡಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಎಷ್ಟು ನಮಗೆ ಇದಾಗುತ್ತೆ ಅಷ್ಟು ತಗೊಂಡ್ಬಿಟ್ಟು ಈಗ ನಮ್ಮ ತಲೆಗೆ ಅಪ್ಲೈ ಮಾಡ್ಬೇಕು. ಹೇರಿಗೆಲ್ಲ ಫುಲ್ ಕವರ್ ಆಗ್ಬೇಕು, ನೀರೆಲ್ಲ ಫುಲ್. ಫಸ್ಟ್ ನಮ್ಮ ತಲೆ ಚರ್ಮಕ್ಕೆಲ್ಲ ಅಪ್ಲೈ ಆಗ್ಬೇಕದು, ಆ ತರ ಎಲ್ಲ ಅಪ್ಲೈ ಮಾಡ್ಬೇಕು ಇದನ್ನ. ಸ್ವಲ್ಪ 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 ತಗೊಂಡು ಈ ತರ ಅಪ್ಲೈ ಮಾಡ್ಬೇಕು. ನೋಡಿ, ಕಂಪ್ಲೀಟ್ ತಲೆ ಎಲ್ಲ ಅಪ್ಲೈ ಮಾಡಿದೀನಿ. ಅದು ಕರಿಬೇವು ನೀರಿದೆಯಲ್ಲ, ಕಂಪ್ಲೀಟ್ ತಲೆ ಮತ್ತೆ ನಮ್ಮ ಕೂದಲೆಲ್ಲ ಅಪ್ಲೈ ಮಾಡಿದೀನಿ. 1 ಅವರ್ ಆದ ನಂತರ ನಮ್ದು Hair ವಾಶ್ ಮಾಡಿಬಿಡ್ಬೋದು. 1 ಅವರ್ ಅಥವಾ ಪೂರಾ ಡ್ರೈ ಅಂದ್ರೆ 2 ಅವರ್ಸ್ ತನಕ ಬಿಟ್ಟು ವಾಶ್ ಮಾಡಿಬಿಡ್ಬೋದು. ಸೊ ಇವತ್ತು ಮಾತ್ರ ಶಾಂಪೂ ಯಾವುದೇ ಕಾರಣಕ್ಕೂ ಹಾಕಬೇಡಿ. ನಾಳೆ ಬೆಳಗ್ಗೆ ಬೇಕಿದ್ರೆ ಶಾಂಪೂ ಹಾಕಿ ವಾಶ್ ಮಾಡ್ಕೊಳ್ಳಿ. ಒಂದಿನ ಪೂರಾ ಅದು ಕರಿಬೇವು ನೀರು ನಮ್ಮ ತಲೆನಲ್ಲಿ ಉಣ್ಬೇಕು ಆ ಥರ.
ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಕೂದಲು ಕಟ್ ಆಗೋದು ಆಗಲಿ, ಮತ್ತು ಡ್ಯಾಂಡ್ರಫ್ ಆಗೋದಾಗಲಿ, ಮತ್ತು ಅಂದರೆ ಉದ್ದನೂ ಬರ್ತವೆ. ಈ ರೀತಿ ಮಾಡೋದ್ರಿಂದ, ಕರಿಬೇವು ನೀರು ಹಚ್ಚೋದ್ರಿಂದ ಉದ್ದನೂ ಬರ್ತವೆ, ಮತ್ತು ಡ್ಯಾಂಡ್ರಫು ಆಗೋದಿಲ್ಲ, ಕಟ್ ಆಗೋದಿಲ್ಲ, ಸ್ಪ್ಲಿಟ್ಸ್ ಆಗೋದಿಲ್ಲ. ಆ ಥರ ಎಲ್ಲ ಈ ಥರ ಎಲ್ಲ ಬೆನಿಫಿಟ್ಸ್ ಇದೆ ಇದು ಕರಿಬೇವಿನ ಎಲೆ ನಾವು ಹಚ್ಚೋದ್ರಿಂದ ಕೂದಲಿಗೆ. ಸೊ ಇದನ್ನೇ ತಿಳಿಸ್ಕೊಡೋದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.